ಶಿಕ್ಷಣ ಅನ್ನೋದು ಬಡವ ಶ್ರೀಮಂತ ಅನ್ನದೇ ಎಲ್ಲರಿಗೂ ಅನ್ವಯಿಸುವ ಒಂದು ವ್ಯವಸ್ಥೆ ಅಂತ ನಟ ಹನುಮಂತೇಗೌಡ ಹೇಳಿದ್ದಾರೆ. ಅವರು ತಿಪಟೂರಿನ ದೀಕ್ಷಾ ಹೆರಿಟೇಜ್ ಶಾಲೆಯಲ್ಲಿ ಆಯೋಜಿಸಲಾಗಿದ್ದ ಗ್ರಾಜ್ಯುಯೇಷನ್ ಡೇ ಹಾಗೂ ಫೇರ್ವೆಲ್ ಡೇ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದರು. ತಾಲೂಕು ಮಟ್ಟದಲ್ಲಿ ಇಂತಹ ಸುಸಜ್ಜಿತವಾದ ಹಾಗೂ ಕ್ರಿಯಾಶೀಲವಾದ ಶಿಕ್ಷಣ ಸಂಸ್ಥೆ ಇರೋದು ಸಂತಸದ ವಿಚಾರ. ಆದರೂ ಅದರ ಉಪಯೋಗವನ್ನ ಪೋಷಕರು ಪಡೆದು ತಮ್ಮ ಮಕ್ಕಳ ಭವಿಷ್ಯವನ್ನ ಉನ್ನತ ಮಟ್ಟದಲ್ಲಿ ರೂಪಿಸಿ ಅಂತ ಹಾರೈಸಿದರು.
ತಾಲೂಕ್ ಲೆವೆಲ್ ಅಲ್ಲಿ ಇಂಥ ಒಂದು ಸುಸಜ್ಜಿತವಾಗಿರ್ತಕ್ಕಂತಹ, ಕ್ರಿಯಾಶೀಲವಾಗಿರ್ತಕ್ಕಂತಹ ಶಾಲೆ ಇರೋದು ತುಂಬಾ ಸಂತೋಷ. ಆ, ಇದರ ಉಪಯೋಗವನ್ನ ಇಲ್ಲಿರ್ತಕ್ಕಂಥ ಪೋಷಕ ವರ್ಗ ಪಡಿಬೇಕು. ಆ ಮಕ್ಕಳನ್ನ ಕ್ರಿಯಾತ್ಮಕವಾಗಿರ್ತಕ್ಕಂಥ ನಾಳಿನ ಪ್ರಜೆಗಳನ್ನಾಗಿ ರೂಪಿಸೋಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ.
ಗ್ರಾಮೀಣ ಭಾಗದ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ನೀಡುವ ಸಲುವಾಗಿ ದೀಕ್ಷಾ ಹೆರಿಟೇಜ್ ಶಾಲೆಯನ್ನ ಪ್ರಾರಂಭಿಸಿದ್ದೇವೆ. ಪ್ರತಿ ವರ್ಷದಂತೆ ಈ ವರ್ಷನೂ ಗ್ರಾಜ್ಯುಯೇಷನ್ ಡೇ ಹಾಗೂ ಹತ್ತನೇ ತರಗತಿ ಮಕ್ಕಳಿಗೆ ಫೇರ್ವೆಲ್ ಡೇ ಹಮ್ಮಿಕೊಂಡು ಮಕ್ಕಳಿಗೆ ಶೈಕ್ಷಣಿಕವಾಗಿ ಹಾಗೂ ಸಾಂಸ್ಕೃತಿಕವಾಗಿ ಉತ್ತೇಜನ ನೀಡಲಾಗ್ತಾ ಇದೆ ಅಂತ ಶಾಲೆಯ ಸಂಸ್ಥಾಪಕ ಬಿಎನ್ ಹನುಮರಂಗಯ್ಯ ಹೇಳಿದರು.
ಶೃಂಗೇರಿ ಮಠದ ಭಾರತೀ ಶ್ರೀ ಸ್ವಾಮಿಗಳ ಮುಖಾಂತರ ನಾವು Shri Vidyashankara Education and Charitable Trust ಅಂತ ಒಂದು ಸಂಸ್ಥೆನ ರಿಜಿಸ್ಟರ್ ಮಾಡಿಸಿ, ಅದರಲ್ಲಿ the Deeksha heritage school ಅಂತ ತಿಪಟೂರಿನಲ್ಲಿ ಪ್ರಾರಂಭಿಸಲಾಯಿತು. ಅವತ್ತಿನಿಂದ ಇಲ್ಲಿವರೆಗೂ ತುಂಬಾ ಯಶಸ್ವಿಯಾಗಿ ಈ ಭಾಗದ ಎಲ್ಲಾ ಜನಗಳಿಗೆ, ಸಾರ್ವಜನಿಕರಿಗೆ, ಪೋಷಕ ಬಂಧುಗಳಿಗೆ ಅತ್ಯುತ್ತಮವಾದ ಒಂದು ವ್ಯವಸ್ಥೆ ಮತ್ತು ಸಾರ್ವಜನಿಕರ ದೇಶದ ಬಗ್ಗೆ ಪ್ರೀತಿ ವಿಶ್ವಾಸವನ್ನು ತೋರಿಸುವಂತ ಒಂದು ಮನ ಒಂದು ಸುಸಂಸ್ಕೃತ ವಿದ್ಯಾಭ್ಯಾಸವನ್ನು ಕೊಟ್ಕೊಂಡ್ ಬಂದಿದ್ದೀವಿ. ಮತ್ತೆ ಮಕ್ಕಳುಗಳಿಗೆಲ್ಲ ಒಂದು ಅತ್ಯುತ್ತಮ ಈ ಭಾಗದ ಆ, ಮಕ್ಕಳುಗಳಿಗೆ ಉತ್ತಮ ಶಿಕ್ಷಣ ಕೊಡುವುದೇ ನಮ್ಮ ಉದ್ದೇಶವಾಗಿತ್ತು.
ನಗು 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 ಚುಪ್.
You got to smile all the while. ಈ ಜೀವನ, it's yours every day. You got to smile all the while.
ಆ, ಈ ಶಾಲೆಗೆ ಹನ್ನೆರಡು ವರ್ಷಗಳ ಇತಿಹಾಸ ಇದೆ. ಹನ್ನೆರಡು ವರ್ಷದಿಂದ ಕೇವಲ ನಲವತ್ತೈದು ಮಕ್ಕಳಿಂದ ಶುರುವಾಗಿ ಈಗ ಸರಿಸುಮಾರು ಸಾವಿರದ ಹತ್ತತ್ರ ಮಕ್ಕಳಿದ್ದಾರೆ ನಮ್ಮಲ್ಲಿ. ಪ್ರಿ ಕೆ ಜಿಯಿಂದ ಹಿಡಿದು ಹತ್ತನೇ ತರಗತಿಯವರೆಗೆ ನಮ್ಮಲ್ಲಿ ಸಾವಿರ ಮಕ್ಕಳು ಇದ್ದಾರೆ. ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಟೆಂತ್ ಸ್ಟ್ಯಾಂಡರ್ಡ್ ವರೆಗೆ C B S E affiliation ಇದ್ದು, ಹತ್ತನೇ ತರಗತಿಯಲ್ಲಿ ಸತತವಾಗಿ ಐದು ವರ್ಷಗಳಿಂದ ನಮಗೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿರುತ್ತೆ. ಸೊ ಮುಂದಿನ ದಿನಗಳಲ್ಲಿ ಕೂಡ ನಾವು ಇದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ತಾಲೂಕಿನಲ್ಲಿ ಒಂದು ಅತ್ಯುತ್ತಮ ಶಾಲೆಯಾಗಿದ್ದು ಒಂದು ಉತ್ತಮ ಫಲಿತಾಂಶವನ್ನು
ನಗು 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 ನಗು.
ಕಾರ್ಯಕ್ರಮದಲ್ಲಿ ಗೀತಾ, ಪ್ರಾಂಶುಪಾಲರು ಬಿಜೆ ಶಿವಸ್ವಾಮಿ, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಹಾಜರಿದ್ದರು.
All the while. ಈ ಜೀವನ, it's yours.